ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತರಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ನವೆಂಬರ್ ತಿಂಗಳ ಮಕರ ರಾಶಿಯವರ ಭವಿಷ್ಯ ಹೇಗಿರುತ್ತೆ ಸರಳವಾಗಿ ಪಕ್ಷಿ ನೋಟವನ್ನು ನಾನು ಕೊಟ್ಬಿಡ್ತೇನೆ. ನೋಡಿ, ಮಕರ ರಾಶಿಯವರಿಗೆ ಈ ಒಂದು ಮಾಸ ತಮ್ಮ ಮನೋಕಾಮನೆಗಳು ಈಡೇರ್ತಕ್ಕಂಥ ಕಾಸ. ಈ ಕಾಲದಲ್ಲಿ ನೋಡಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಒಂದು ಸರಳ ಪಕ್ಷಿ ನೋಟವನ್ನು ನಾವು ನೋಡಿದಾಗ ಮಕರ ರಾಶಿಯವರಿಗೆ ಏಕಾದಶ ಭಾವದಲ್ಲಿ ಕುಜ ಮತ್ತು ಬುಧರಿದ್ದಾರೆ. ದಶಮ ಭಾವದಲ್ಲಿರ್ತಕ್ಕಂಥದ್ದು ಶುಕ್ರ ಮತ್ತು ಸೂರ್ಯರಿದ್ದಾರೆ. ಅಷ್ಟಮ ಭಾವದಲ್ಲಿ ಕೇತು ಸ್ಥಿತವಾಗಿರ್ತಕ್ಕಂಥದ್ದಿದೆ. ಅದೇ ರೀತಿಯಾಗಿ ಮಕರ ರಾಶಿಯವರಿಗೆ ಧನಸ್ಥಾನ ಎರಡರ ಸ್ಥಾನದಲ್ಲಿ ರಾಹು ಸ್ಥಿತವಾಗಿರ್ತಕ್ಕಂಥದ್ದಿದೆ. ತೃತೀಯ ಭಾವದಲ್ಲಿ ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಶನಿ ವಕ್ರಗತಿಯಲ್ಲಿದ್ದಾನೆ. ಗುರು ಸಪ್ತಮದಲ್ಲಿ ಇರ್ತಕ್ಕಂಥದ್ದು ಮಧ್ಯಭಾಗದಿಂದ, ಅಂದರೆ ಅರ್ಥಾತ್ ವಾರದ ಒಂದು ಅಂತ್ಯಭಾಗದಲ್ಲಿ ಗುರು ವಕ್ರನಾಗಿ ಮುಂದುವರಿತಕ್ಕಂಥದ್ದು ಇರ್ತದೆ. ಭಾಳ ವಿಶೇಷತೆ ನೋಡಿ, ಮಕರ ರಾಶಿಯವರಿಗೆ ಒಂದೊಂದಾಗಿ ನಾವು ಅವಲೋಕನವನ್ನು ಮಾಡಿದಾಗ ಆ್ಯಕ್ಚುಲಿ ಈ ಇವ್ರಿಗೆ ಮಕರ ರಾಶಿಯವರಿಗೆ ಹನ್ನೆರಡು ಮನಿ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರ್ತದೆ. ಹನ್ನೆರಡು ಅಂದರೆ ತಂದೆಯಿಂದ ಆಗಿರ್ಬೋದು ಅಥವಾ ನಿಮ್ಮ ದುಡಿಮೆಯಿಂದ ಆಗಿರ್ಬೋದು, ಯಾವುದೋ ಒಂದು ಹಣಕಾಸಿನ ವ್ಯವಸ್ಥೆ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಸರಳವಾಗಿರ್ತಕ್ಕಂಥ ನೋಟವನ್ನು ನೋಡಿದಾಗ ಮಕರ ರಾಶಿಯವರು ಸೋಂಬೇರಿತನವನ್ನು ಬಿಟ್ಟು ಕಾರ್ಯಪ್ರವೃತ್ತರಾಗಬೇಕು, ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನೋಡಿ, ಮಕರ ರಾಶಿಯವರಿಗೆ ಮಧ್ಯಭಾಗದ ಒಂದು ತಿಂಗಳದವರೆಗೂ ಒಂದು ರೀತಿಯಾದಂಥ ಅಭಿವೃದ್ಧಿ ಇದ್ದರೆ, ತದನಂತರ ಬರ್ತಕ್ಕಂಥ ಕೊನೆಯ ಭಾಗದಲ್ಲಿ ಅಂದರೆ ಮಧ್ಯಭಾಗದಿಂದ ಕೊನೆಯ ಭಾಗದವರೆಗೂ ಮಕರ ರಾಶಿಯವರಿಗೆ ಶುಭ ಕಾರ್ಯ ಶುಭವನ್ನು ಇರ್ತಕ್ಕಂಥದ್ದಿರುತ್ತೆ, ಲಾಭವನ್ನು ನೋಡ್ತಕ್ಕಂಥದ್ದು ಇರ್ತದೆ. ಮೆಲಗಿ ದಶಮಾಧಿಪತಿಯಾಗಿರ್ತಕ್ಕಂಥ ಶುಕ್ರ ದಶಮ ಸ್ಥಾನದಲ್ಲೇ ಇದ್ದಾಗ ಯೋಗಾಧಿಪತಿ, ಯಾಕೆ ಮಕರ ರಾಶಿಯವರಿಗೆ ಐದು ಮತ್ತು ಹತ್ತರ ಅಧಿಪತಿ ಆಗಿರ್ತಕ್ಕಂಥ ಶುಕ್ರ ಸ್ವಸ್ಥಾನದಲ್ಲೇ ಇರೋದ್ರಿಂದ ಒಂದು ರೀತಿಯಾಗಿ ಶುಕ್ರರಿಂದ ರಾಜಯೋಗ, ಹಾಗೆ ಮಕರ ರಾಶಿಯವರಿಗೆ ದಾಂಪತ್ಯದ ಸುಖ, ಅಭಿವೃದ್ಧಿ ಕಾರ್ಯಗಳು ಯಶಸ್ಸನ್ನು ಕೊಡ್ತಕ್ಕಂಥದ್ದಿರ್ತದೆ. ಹಾಗೆ ದೇವತಾ ಕಾರ್ಯಗಳು, ಶುಭ ಕಾರ್ಯಗಳಲ್ಲಿ ತಲ್ಲೀನತೆ ಇರ್ತಕ್ಕಂಥದ್ದು ಮಕರ ರಾಶಿಯವರಿಗೆ ಶುಕ್ರನಿಂದ ತೋರಿಸ್ತದೆ.
ನೋಡಿ, ಅಷ್ಟಮ ಸ್ಥಾನದಲ್ಲಿ ಕೇತುವಿದ್ದರೂ ಮಕರ ರಾಶಿಯವ್ರಿಗೆ ಅಷ್ಟಮಾಧಿಪತಿಯಾಗಿರ್ತಕ್ಕಂಥ ಸೂರ್ಯ ದಶಮ ಸ್ಥಾನದಲ್ಲಿದ್ದಾನೆ. ನೀಚನಾಗಿದ್ದರೂ ಸಹಿತ ನೀಚಭಂಗ ರಾಜಯೋಗವನ್ನು ಕೊಡ್ತದೆ. ತಂದೆಯ ಅಧಿಕಾರ, ತಂದೆಯ ಅರ್ಥಾತ್ ಹಣದ ವಿಚಾರದಲ್ಲಿ ಹಾಗೆ ಆಸ್ತಿಯ ವಿಚಾರದಲ್ಲಿ ಲಾಭವನ್ನು ಪಡಿತೀರಿ. ಮತ್ತೆ ಮಧ್ಯಭಾಗದಿಂದ ಹನ್ನೊಂದರ ಸ್ಥಾನಕ್ಕೆ ಸೂರ್ಯ ಬರ್ತಾ ಇದ್ದಾನೆ. ಕೇತು ಸಹಿತವಾಗಿ ಹನ್ನೊಂದರ ಫಲಗಳನ್ನು ಕೊಡಬೇಕು. ನಿಮಗೆ ಅಷ್ಟಮ ಸ್ಥಾನ ನಿಗೂಢವಾಗಿರ್ತಕ್ಕಂಥ ಹಣ ಬರದಲ್ಲಿ ವ್ಯತ್ಯಾಸಗಳೇ ಇಲ್ಲ ಮಕರ ರಾಶಿಯವ್ರಿಗೆ. ಮಕರ ರಾಶಿಯವರು ಏನಪ್ಪ ಬಹಳ ಮುಖ್ಯವಾಗಿ ಲಾಭದಾಯಕವಾಗಿರ್ತಕ್ಕಂಥ ವಾತಾವರಣಗಳಿರ್ತದೆ. ಗುರುವಿನ ವಕ್ರಗತಿ ಇದ್ದರೂ ನೇರ ದೃಷ್ಟಿ ಗುರುವಿನ ಮಕರ ರಾಶಿಯವ್ರಿಗಿರ್ತಕ್ಕಂಥದ್ದು ಇರ್ತದೆ. ಮದುವೆ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭವಾಗ್ತದೆ. ನಿಧಾ ನಿಧಾನವಾದರೂ ಸಹಿತವಾಗಿ ಮಕರ ರಾಶಿಯವ್ರಿಗೆ ಕಂಕಣದ ವಿಚಾರದ ಅಂದರೆ ಮದುವೆ ವಿಚಾರದಲ್ಲಿ ಶುಭವಾಗ್ತಕ್ಕಂಥದ್ದು ಇರ್ತದೆ. ಆದರೆ ಮಕರ ರಾಶಿಯವರು ಎಲ್ಲ ಒಂದು ಶುಭವನ್ನು ಗ್ರಹಗಳು ಶುಭ ಸ್ಥಾನದಲ್ಲಿ, ಏಕಾದಶ ಭಾವದಲ್ಲಿ, ದಶಮ ಭಾವದಲ್ಲಿದ್ದಾಗಲೂ ಸಹಿತ ಎರಡರ ಸ್ಥಾನದಲ್ಲಿ ಯಾರಿದ್ದಾರೆ? ರಾಹು ಇದ್ದಾನೆ. ರಾಹು ಕೂತಿರ್ತಕ್ಕಂಥ ಸ್ಥಾನ ಕುಂಭರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ಇರ್ತದೆ. ಅತಿ ಆಸೆ ಮಕರ ರಾಶಿಯವರಿಗೆ ಬಹಳ ಸಮಸ್ಯೆಯನ್ನು ತರ್ತದೆ. ವ್ಯಾಮೋಹಗಳು ತುಂಬ ಹಣದ ಆಗಿರ್ಬೋದು, ಫ್ಯಾಮಿಲಿ ಅಟ್ಯಾಚ್ಮೆಂಟ್ ಆಗಿರ್ಬೋದು, ಯಾವುದೇ ವಿಚಾರಗಳಾಗಿರ್ಬೋದು. ಮಕರ ರಾಶಿಯವರಿಗೆ ನೆಗೆಟಿವ್ ಸೈಡ್ ನೋಡಿದಾಗ ಸ್ವಲ್ಪ ಮಟ್ಟಿಗೆ ನೀವು ಆಸೆ ಆಕಾಂಕ್ಷೆಗಳ ಬಗ್ಗೆ ತುಂಬ ವ್ಯತಿರಿಕ್ತವಾಗಿ ತಾವು ಪರಿಣಾಮವನ್ನು ಅದರದ ಮನಸ್ಥಿತಿಯನ್ನು ಕೊಡ್ಲಿಕ್ಕೆ ಹೋಗ್ಬೇಡಿ. ಅಡಿಕ್ಷನ್ ಸ್ವಲ್ಪ ದೂರ ಇಡಿ. ಅಡಿಕ್ಷನ್ ಪ್ರಿಯರಾಗಿದ್ದರೆ ರಾಹು ಎರಡರ ಸ್ಥಾನದಲ್ಲಿ ಸ್ವಲ್ಪ ಅಷ್ಟು ಉತ್ತಮ ಇಲ್ಲ. ಆಹಾರದ ಪಥ್ಯದು ಕೂಡ ಬಹಳ ಮುಖ್ಯವಾಗ್ತದೆ. ಹೆಂಗಂದ್ರೆ ನನಗೆ ಸಿಕ್ಕಾಬಟ್ಟೆ ತಿಂತಕ್ಕಂಥದ್ದನ್ನು ಕಡಿಮೆ ಮಾಡಬೇಕು. ಇದು ನೆಗೆಟಿವ್ ಟ್ರೆಂಡ್ಸ್ ಕೂಡ. ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತದೆ. ದುರ್ಗಾ ಮಂತ್ರಗಳು, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು. ಮಕರ ರಾಶಿಯವ್ರಿಗೆ ಒಂದು ವಿಚಾರದಲ್ಲಿ ಏನಪ್ಪ ಅಂತಂದರೆ, ನಿಮ್ಮ ಕೆಲಸ ಕಾರ್ಯಗಳನ್ನು ಸಾಗಬೇಕಾದಂಥ ಸಂದರ್ಭದಲ್ಲಿ ಹಲವಾರು ಪ್ರಯತ್ನಗಳನ್ನು ತಾವು ಮಾಡಬೇಕಾಗ್ತದೆ. ಸ್ವಲ್ಪ ಕೋಪವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ವಿದ್ಯಾರ್ಥಿ ವರ್ಗದವರನ್ನು ನೋಡೋದಾದರೆ ನೋಡಿ, ಚತುರ್ಥಾಧಿಪತಿ ಆಗಿರ್ತಕ್ಕಂಥದ್ದು ಏಕಾದಶ ಭಾವದಲ್ಲಿ ಅಸ್ತಂಗತನಾಗಿದ್ದಾನೆ. ಅಸ್ತಂಗತನಾಗ್ತಾ ಬರ್ತಾನೆ ಮುಂದೆ. ನನಗೆಲ್ಲ ಗೊತ್ತು ಅಂತಕ್ಕಂಥದ್ದು ಸ್ವಲ್ಪ ಹಿನ್ನಡೆಯನ್ನು ತರ್ತದೆ. ಸ್ವಲ್ಪ ನೋಡಬೇಕಲ್ಲಿ. ವಿದ್ಯಾರ್ಥಿಗಳಿಗೆ ಇದೊಂದು ನಾನು ಕಿವಿ ಮಾತನ್ನು ಹೇಳ್ತಾ ಇದ್ದೇನೆ. ಎಲ್ಲ ಗೊತ್ತಿದೆ ಬಿಡ, ನೋಡ್ಕೊಳ್ಳೋಣ. ಇದು ನಿಮಗೆ ಹಿನ್ನಡೆ ತರ್ತದೆ. ಮಕರ ರಾಶಿಯವ್ರಿಗೆ ಸ್ವಲ್ಪ ಜಾಗರೂಕರಾಗಿರ್ಬೇಕು, ಕಾನ್ಸಂಟ್ರೇಷನ್ ಮಾಡಬೇಕು, ಇಲ್ಲಾಂದರೆ ಹಿನ್ನಡೆ ಅನುಭವಿಸ್ಬಿಡ್ತೀರಿ.
ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ದಾಂಪತ್ಯದ ಜೀವನದಲ್ಲಿ ಸುಖವನ್ನು ನೋಡ್ತಕ್ಕಂಥದ್ದು ಇರ್ತದೆ. ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿರ್ತಕ್ಕಂಥದ್ದಿದೆ. ಮಕರ ರಾಶಿಯವರಿಗೆ ಖಂಡಿತವಾಗಿ ನೋಡಿ, ಇದೊಂದು ಈ ಒಂದು ಮಾಸ ಖಂಡಿತ ಶುಭವನ್ನು ಕೊಡ್ತದೆ. ಎಚ್ಚರಿಕೆಯನ್ನು ಹಾಗೆ ಇಟ್ಕೋಬೇಕಾಗ್ತದೆ. ನೋಡಿ, ಮಂಗಳ ಸಹಿತವಾಗಿ ಅಸ್ತಂಗತನಾಗ್ತಾನೆ, ಬುಧ ಅಸ್ತಂಗತ ರೆಟ್ರೋಗ್ರೇಡ್ ಆಗ್ತದೆ. ಒಂಬತ್ತರ ಅಧಿಪತಿ ನಿಮಗೆ ಹನ್ನೊಂದರ ಸ್ಥಾನದಲ್ಲಿ ಸ್ವಲ್ಪ ಮಟ್ಟಿಗೆ ಅಹಂ ಇರ್ತಕ್ಕಂಥದ್ದು, ಅತಿ ಆಸೆ ಮಾಡ್ತಕ್ಕಂಥದ್ದನ್ನು ಸ್ವಲ್ಪ ಕಡಿಮೆ ಮಾಡಬೇಕಾಗ್ತದೆ. ಕಾಮನೆಗಳು ಈಡೇರ್ತಕ್ಕಂಥದ್ದು ಸಾತ್ವಿಕತೆ ಇದ್ದಾಗ ಮಾತ್ರ. ತೃತೀಯಾತ್ ಭಾವದಲ್ಲಿರ್ತಕ್ಕಂಥದ್ದು ಶನಿ ವಕ್ರನಾಗಿರ್ತಕ್ಕಂಥದ್ದಿದೆ. ವಕ್ರನಾಗಿರ್ತಕ್ಕಂಥದ್ದನ್ನ ಪ್ರಯತ್ನ ಮಾಡ್ತಲೇ ಇದ್ದೀನಿ ಮಾಡ್ತಲೇ ಇದ್ದೀನಿ ಮಾಡ್ತಲೇ ಇದ್ದೀನಿ, ಸಕ್ಸಸ್ ರೇಟ್ ಸಿಗಲ್ಲ. Don't worry, hundred percent ನೀವು ಹಣ ಅನೇಕವಾಗಿರ್ತಕ್ಕಂಥ ಒಂದು ಅನೇಕ ಅಂದರೆ ಫಲಗಳನ್ನು ತಗೋಬೇಕು ಅಂದರೆ ರಿಪಿಟೇಷನ್ಸ್ is more important. ರಿಪಿಟೇಷನ್ಸನ್ನು ಜಾಸ್ತಿ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸಾಧ್ಯವಾದಷ್ಟು ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ. ಪ್ರತಿ ದಿವಸ ಅರಿಶಿಣದ ಕೊಂಬನ್ನು ತೆಗೆದು ಹಣಲಿಟ್ಕೊಳ್ಳಿ. ವೃದ್ಧರಿಗೆ, ಆ ಅಂಧರಿಗೆ, ಅರ್ಥಾತ್ ಈ ವೃದ್ಧ ಅಂಧರಿರ್ತಕ್ಕಂಥವ್ರಿಗೆ ಅಥವಾ ಈ ವೃದ್ಧಾಶ್ರಮಗಳಿಗೆ ಹಳದಿ ವಸ್ತ್ರದಾನವನ್ನು ಮಾಡಿ, ಅಥವಾ ಕಡಲೆಕಾಳನ್ನು ದಾನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಗಣಪತಿಯ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಅವಶ್ಯಕವಾಗಿರ್ತಕ್ಕಂಥದ್ದು. ಅಲ್ಲಿ ಓದಕ್ಕಂಥ ಸಂದರ್ಭದಲ್ಲಿ ಬಾಳೆಹಣ್ಣನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿ. ಮಕರ ರಾಶಿಯಲ್ಲಿದ್ದಿರೋ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಶಿವನ ಮಂತ್ರ ಹಾಗೆ ದುರ್ಗಾ ಮಂತ್ರಗಳು ನಿಮಗೆ ಖಂಡಿತವಾಗಿ ಶುಭವನ್ನು ಕೊಡುತ್ತೆ. ಇನ್ನು ಸಂತಾನವನ್ನು ಅಪೇಕ್ಷೆಯಿಂದ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಂಡು ಹೋಗ್ತಕ್ಕಂಥದ್ದು. ನಮಗೆ ಗುರುಗಳ ಈ ಮಾಸದಲ್ಲಿ ಏನಾದರೂ ನಮಗೆ ಚೈಲ್ಡ್ ಬರ್ತ್ ಸಾಧ್ಯತೆಗಳಿದೆಯಾ ಅಂತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಶುಭವಿದೆ. ಪಂಚಮಾಧಿಪತಿ ಆಗಿರ್ತಕ್ಕಂಥದ್ದು ಸ್ವಸ್ಥಾನ ದಶಮಸ್ಥಾನದಲ್ಲಿದ್ದಾರೆ. ಮಧ್ಯಭಾಗದ ಮೇಲೆ, ಅಂದರೆ ಆ ತಿಂಗಳ ಮಧ್ಯಭಾಗದ ಮೇಲೆ ಸ್ವಲ್ಪ ಮಟ್ಟಿಗೆ ನಿಮಗೆ ಸಾಧ್ಯತೆಗಳನ್ನು ತೋರಿಸುತ್ತೆ. ಅಂದರೆ ಯಾಕಂದರೆ ಸ್ವಸ್ಥಾನದಲ್ಲಿರೋದ್ರಿಂದ ಸಾಧ್ಯತೆಗಳನ್ನು ತೋರಿಸ್ತಕ್ಕಂಥದ್ದು ಇರ್ತದೆ. ಇಲ್ಲಿ ಭಾಳ ಮುಖ್ಯವಾಗಿ ನಿಮಗೆ ಏನೇನು ಸರಳವಾಗಿ ನಾನು ಪರಿಹಾರಗಳನ್ನು ತಿಳಿಸಿದ್ದೀನೋ, ಮಕರ ರಾಶಿಯಲ್ಲಿರ್ತಕ್ಕಂಥವರು ಈ ಸನ್ಮಾರ್ಗವನ್ನು ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ಶುಭವಾಗ್ತದೆ, ನಿಮಗೆ ಶುಭದ ಮಾಸವಾಗ್ತದೆ, ನಿಮ್ಮ ಮನೋಕಾಮನೆಗಳು ಈಡೇರ್ತಕ್ಕಂಥ ಕೆಲಸವಾಗ್ತದೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.